ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ನಾನು ವಂದನೆ ಹೇಳ ವಂದನೆಗಳನ್ನು ಹೇಳುವಳಾಗಿದ್ದೇನೆ. ಇವತ್ತಿನ ದಿನವನ್ನು ಕೂಡ ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ನಾವೊಂದು ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡಿಕೊಳ್ಳೋಣ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಲೂಕನ ಬರೆದ ಒಂದು ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಓದಿಕೊಳ್ಳೋಣ. ಅದರ ಕೆಳಗಿನ ಭಾಗವನ್ನು ಕೂಡ ನೀವು ಓದಿಕೊಳ್ಳಿ, ತುಂಬ ಒಳ್ಳೆಯ ವಾಕ್ಯಗಳಾಗಿವೆ. ಇದರಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಒಬ್ಬ ಐಶ್ವರ್ಯವಂತನು ದೇ ಯೇಸು ಸ್ವಾಮಿ ಹತ್ರ ಬಂದು, ಒಳ್ಳೆಯ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯನಾಗುವಂತೆ ಏನು ಮಾಡಬೇಕೆಂದು ಕೇಳ್ತಾನೆ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ನಿನ್ನ ಬದುಕನ್ನೆಲ್ಲ ಮಾರಿ ಬಡವರಿಗೆ ಹಂಚಿಕೊಡು, ಪರಲೋಕದಲ್ಲಿ ನಿನಗೆ ಸಂಪತ್ತಿರುವುದು ಮತ್ತು ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದು ಆ ಯೇಸು ಸ್ವಾಮಿಯು ಆ ಒಂದು ಐಶ್ವರ್ಯವಂತನಿಗೆ ಹೇಳುವುದನ್ನು ನಾವು ನೋಡ್ತೇವೆ. ನಮಗೆ ನಿತ್ಯ ರಾಜ್ಯಕ್ಕೆ ಹೋಗಬೇಕಾದ್ರೆ ಮತ್ತು ನಿತ್ಯ ಜೀವಕ್ಕೆ ನಾವು ಬಾಧ್ಯರಾಗಬೇಕಂದ್ರೆ ಏನು ಮಾಡಬೇಕು? ನಮ್ಮ ನಮ್ಮ ನಮ್ಮದೇನದೆ ನಮ್ಮನ್ನೇದೆ ಏನಿದೆ ಅದನ್ನೆಲ್ಲ ನಾವು ಬಿಟ್ಟು ಬರಬೇಕು. ಅದರ ಮೇಲೆ ನಾವು ಆಸೆ ಇಟ್ಕೊಂಡ್ರೆ ನಾವು ದೇವರ ರಾಜ್ಯಕ್ಕೆ ಹೋಗೋಕ್ಕಾಗೋದಿಲ್ಲ, ನಿತ್ಯ ರಾಜ್ಯವನ್ನು ನಾವು ಕ್ಕೆ ಬಾಧ್ಯರಾಗೋಕ್ಕೆ ಆಗೋದಿಲ್ಲ ಪ್ರಿಯರೇ. ಹಾಗಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿನಗಿರುವ ಸಂಪತ್ತನ್ನೆಲ್ಲ ನೀನು ಬಡವರಿಗೆ ಹಂಚಿಬಿಡು ಅಂತ. ಅದು ನಮ್ಮ ಕೈಯಲ್ಲಿ ಸಾಧ್ಯವಾ? ನಾವು ಹಾಗೆ ಮಾಡೋಕ್ಕಾಗುತ್ತಾ? ಸೊ ನಾವು ಅಂದ್ಕೊಬೋದು, ನಾವೇ ಬಡವರಾಗಿದ್ದೀವಿ, ನಾವು ಹೇಗೆ ಇನ್ನೊಬ್ಬರಿಗೆ ಹಂಚಬೋದು ಅಂತ. ಆದರೆ ಈ ಮಾತು ಐಶ್ವರ್ಯವಂತನನ್ನು ಕುರಿತು ಹೇಳುವಂಥದ್ದಾಗೈತೆ. ಎಷ್ಟೋ ಐಶ್ವರ್ಯವಂತರು, ಎಷ್ಟೋ ದುಡ್ಡಿರೋರು ಹೇಗೆಲ್ಲ ಲೋಕದಲ್ಲಿ ಇದ್ದಾರೆ, ಎಷ್ಟೋ ಎಷ್ಟೋ ಜನ ಐಶ್ವರ್ಯವಂತರಿದ್ದಾರೆ. ಆದರೆ ಬಡವರನ್ನ ಯಾರು ಕನಿಕರಿಸೋದಿಲ್ಲ, ಬಡವರಿಗೆ ಸಹಾಯ ಮಾಡುವುದಿಲ್ಲ, ಅಂಥವ್ರು ತುಂಬ ಕಡಿಮೆನೇ ಇದ್ದಾರೆ. ಆದರೆ ದೇವರು ಹೇಳ್ತಾ ಇದ್ದಾನೆ, ಬಡವ್ರ ಮೇಲೆ ಕರುಣೆ ಕರುಣೆಯಿಂದ ಬಡವರಿಗೆ ಹಂಚಿಬಿಡು. ಎಷ್ಟೋ ಬಡವರಿಗೆ ಹಂಚಿದ್ರೆ ಅದೆಷ್ಟು ಉಪಯೋಗ ಆಗ್ತದೆ ಅಲ್ವಾ? ಹಾಗಾಗಿ ದೇ ದೇವ್ರ ವಾಕ್ಯ ಹೇಳ್ತದೆ, ಧನವಂತನು ದೇವರಾಜ್ಯದಲ್ಲಿ ಸೇರುವುದು ತುಂಬ ಕಷ್ಟ ಅಂತ. ಒಂಟೆಯು ಒಂದು ಸೂಜಿಯ ಕಣ್ಣಿನಲ್ಲಿ ನುಗ್ಗಬಹುದಂತೆ, ಆದರೆ ಧನವಂತನು ಅಂದರೆ ಐಶ್ವರ್ಯವಂತನು ದೇವರಾಜ್ಯಕ್ಕೆ ಸೇರುವುದು ಕಷ್ಟ. ಅದರಿಂದ ಪ್ರೇರೆ, ಈ ಲೋಕದಲ್ಲಿ ನಮಗೆಷ್ಟೇ ಧನ ಐಶ್ವರ್ಯ ಸಂಪತ್ತುಗಳಿದ್ದರೂ ಕೂಡ ಅದರ ಮೇಲೆ ನಮಗೆ ವ್ಯಾಮೋಹ ಇರಬಾರ್ದು ಪ್ರೇರೆ. ಆ ರೀತಿ ಬದುಕುವವರು ಇದ್ದರೆ ನಿಜವಾಗ್ಲೂ ಬಡವರಿಗೆ ಸಹಾಯ ಮಾಡಿರಿ. ಮತ್ತು ನಿಜವಾಗ್ಲೂ ಈ ಲೋಕದಲ್ಲಿ ನಾವು ಎಷ್ಟೇ ಸಂಪತ್ತಿದ್ದು ಎಷ್ಟೇ ಐಶ್ವರ್ಯವಿದ್ದರೂ ನಾವು ಒಂದೇ ದಿನ ಅದನ್ನೆಲ್ಲ ಬಿಟ್ಟು ಹೋಗಬೇಕಾಗ್ತದೆ. ಆದರೆ ನಾವು ಇರುವಾಗಲೇ ಒಂದು ಬಡವರಿಗೆ ನಾವು ಅದರಲ್ಲಿ ನಮಗೆ ನಮಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟರೆ ನಿಜವಾಗ್ಲೂ ಅವ್ರಿಗೆ ಉಪಯೋಗ ಆಗ್ತದೆ. ಸೊ ಕಂಪ್ಲೀಟಾಗಿ ನೀವು ಕೊಡಬೇಡಿ, ನೀವು ಒಂದು ಸ್ವಲ್ಪ ಆದರೂ ಬಡವರಿಗೆ ಕೊಡ ಕೊಡೋಣ. ಯಾಕಂದರೆ ನಾವು ಸತ್ತರೆ ಎಲ್ಲವನ್ನು ಈ ಲೋಕದಲ್ಲಿ ಬಿಟ್ಟು ಹೋಗಬೇಕು, ಯಾರೋ ಒಬ್ಬರು ಅದನ್ನು ಅನುಭವಿಸುವವರು ಇರ್ತಾರೆ. ಆದ್ದರಿಂದ ನಾವು ಅನುಭವಿಸುವಂಥ ಎಲ್ಲ ಸುಖವನ್ನು ಇಲ್ಲಿ ಅನುಭವಿಸುವಾಗ ನಮಗೆ ಈ ಲೋಕಕ್ಕೆ ಆ ಸುಖ ಸಿಕ್ಬಿಡ್ತು, ಆಮೇಲೆ ಪರಲೋಕ ರಾಜ್ಯದಲ್ಲಿ ಆ ಒಂದು ಸುಖ ನಮಗೆ ಸಿಗೋದಿಲ್ಲ. ಆದ್ದರಿಂದ ಪ್ರಿಯರೇ, ನಾವು ಯೇಸು ಸ್ವಾಮಿನ ಹಿಂಬಾಲಿಸಬೇಕು. ಎಲ್ಲವನ್ನು ಈ ಲೋಕದಲ್ಲಿ ದೇವರು ನಮಗೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಸಂಪತ್ತು ಸಮೃದ್ಧಿ ಕೊಟ್ಟಿದ್ದಾರೆ ಪ್ರಿಯರೇ. ಆದರೆ ಅದರ ಮೇಲೆ ಹೆಚ್ಚು ವ್ಯಾಮೋಹ ನಮಗೆ ಇರಬಾರ್ದು. ಈ ಲೋಕದ ಈ ಲೋಕ ಈ ಲೋಕದಲ್ಲಿ ನಾವೇನು ಸಂಪಾದನೆ ಮಾಡಿದ್ದೇವೋ ಸಂಪತ್ತು, ಜ್ಞಾನ ಪ್ರತಿಯೊಂದು ಕೂಡ ಒಂದು ದಿನ ನಶಿಸಿ ಹೋಗ್ತದೆ. ನಾವು ದೇವರ ರಾಜ್ಯಕ್ಕಾಗಿ ನಾವೇನು ಮಾಡಿದ್ದೇವೋ ಅದು ಖಂಡಿತ ಪರಲೋಕದಲ್ಲಿ ಸಂಪತ್ತಿರುತ್ತದೆ. ಹಾಗಾಗಿ ದೇವರನ್ನು ನನ್ನನ್ನು ಹಿಂಬಾಲಿಸಂತ ದೇವರು ಹೇಳುವಾಗ ಎಷ್ಟೋ ಒಂದು ಅಸಾಧ್ಯವಾದ ಕಾರ್ಯಗಳನ್ನು ದೇವರು ಸಾಧ್ಯವಾಗಿ ಮಾರ್ಪಡಿಸಿದ್ದಾರೆ. ಮನುಷ್ಯರಿಗೆ ಅಸಾಧ್ಯವಾಗಿದೆ, ದೇವರುಗಳಿಗೆ ಅಸಾಧ್ಯವಾಗಿ ಅಂದರೆ ವೈದ್ಯರುಗಳಿಗೆ ಅಸಾಧ್ಯವಾಗಿರೋದನ್ನು ದೇವರು ಸಾಧ್ಯ ಮಾಡಿದ್ದಾರೆ. ನಾವು ನೋಡ್ತೇವೆ, ಸೀಮೋನನು ಕೂಡ ಅವನೆಷ್ಟೇ ಪ್ರಯಾಸ ಪಟ್ಟರು, ಏನಕ್ಕಾಗಿ ಅಂದರೆ ಒಂದು ಮೀನು ಹಿಡಿಲಿಕ್ಕಾಗಿ ಎಷ್ಟೊಂದು ರಾತ್ರಿಯೆಲ್ಲ ಪ್ರಯಾಸ ಪಡ್ತಾರೆ, ಬಲೆಗಳನ್ನು ಹಾಕ್ತಾರೆ, ಆದರೆ ಅವ್ರಿಗೆ ಮೀನುಗಳು ಸಿಗಲ್ಲ, ಪ್ರಯಾಸ ಪಡ್ತಾರೆ. ಅದರಿಂದ ಯಾವುದೊಂದು ಕಾರ್ಯ ಕೈಗೂಡುವುದಿಲ್ಲ, ಮೀನುಗಳು ಸಿಗೋದಿಲ್ಲ. ಆದರೆ ದೇವರ ಒಂದು ಮಾತಿಂದ ಅವರು ಬಲೆಗಳನ್ನು ಹಾಕಿದಾಗ ಮೀನುಗಳು ರಾಶಿ ರಾಶಿಯಾಗಿ ಅವ್ರಿಗೆ ಸಿಗ್ತದೆ. ಅದನ್ನು ಅದನ್ನು ತುಂಬೋದಕ್ಕಾಗದೆ ಬೇರೆಯವ್ರನ್ನ ಕೂಡ ಸಹಾಯಕ್ಕೆ ಕೇಳಿ ತುಂಬಿಸ್ತಾರೆ. ಆ ರೀತಿಯಲ್ಲಿ ದೇವರ ಮಾತಿನಲ್ಲಿ ಶಕ್ತಿ ಇದೆ. ದೇವರು ಶೂರನಾಗಿದ್ದಾನೆ, ಮಹೋನ್ನತನಾಗಿದ್ದಾನೆ ನಮ್ಮ ಮಧ್ಯದಲ್ಲಿ ಪ್ರಿಯರೇ. ಆದರೆ ಯೆಶಾಯ ಒಂಬತ್ತು ಆರಲ್ಲಿ ನಾವು ನೋಡ್ತೇವೆ, ಕ್ರಿಸ್ತನ ಆಲೋಚನೆಯ ಪ್ರಕಾರ ನಡೆಯುವಾಗ ಅಸಾಧ್ಯವಾದವುಗಳು ಸಾಧ್ಯವಾಗುವಂತ. ಸೊ ಆತನ ಯೋಚನೆಯಲ್ಲಿ ನಾವು ನೋಡ್ತೇವೆ, ಆತನು ಮಹೋನ್ನತನು ಮತ್ತು ಕೃತ್ಯಗಳಲ್ಲಿ ಶೌರ್ಯನೂ ಆಗಿದ್ದಾನೆ. ಹಾಗಾಗಿ ಅವರು ಆ ಪೇತ್ರ ಸೀಮೋನರು ಕೂಡ ದೇವರು ಹೇಳ್ತಾರೆ, ನೀವು ಇದನ್ನೆಲ್ಲ ಬಿಟ್ಟು ನನ್ನನ್ನು ಹಿಂಬಾಲಿಸಿರಿ, ನಿಮ್ಮನ್ನು ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಾನು ಮಾಡುತ್ತೇನೆ ಅಂತ ದೇವರು ಹೇಳಿದಾಗ ಎಷ್ಟೊಂದು ರಾಶಿ ರಾಶಿಯಾಗಿ ಮೀನುಗಳು ಸಿಕ್ಕಿದವು. ಅದರೆಲ್ಲ ಖುಷಿ, ಆ ಒಂದು ಸಂತೋಷ ಅದೆಲ್ಲ ಎಷ್ಟಿರುತ್ತೆ. ಅಷ್ಟೊಂದು ಏನು ಸಿಕ್ಕದೇ ಇದ್ದಾಗ ದೇವರ ಮಾತಿನ ಮೇಲೆ ಅವರು ಬಲೆ ಹಾಕಿದಾಗ ಸಿಕ್ಕಿದ ಮೇಲೆ ಅವ್ರಿಗೆ ಎಷ್ಟು ಖುಷಿ ಆಗ್ತದೆ. ಆದರೆ ನನಗೆ ಮೀನುಗಳೇ ಸಾಕು, ನಿನ್ನ ಹಿಂಬಾಲಿಸೋಕ್ಕಾಗುವುದಿಲ್ಲ ಅಂತ ಅವ್ರು ಹೇಳಲಿಲ್ಲ. ಆದರೆ ಅದನ್ನೆಲ್ಲ ಬಿಟ್ಟು ಯೇಸು ಸ್ವಾಮಿನ ಹಿಂಬಾಲಿಸಿದರು ಪ್ರಿಯರೇ. ಸೊ ಹಾಗಾಗಿ ನಾವು ಯೇಸು ಸ್ವಾಮಿನ ಹಿಂಬಾಲಿಸೋಣ. ದೇವರು ನಮಗೆ ಬೇಕಾದ ಸಂಪತ್ತನ್ನು ಪರಲೋಕದಲ್ಲಿ ಕೊಡುವ ಆತನಾಗಿದ್ದಾನೆ. ನಾವು ದೇವರ ಮೇಲೆ ನಮ್ಮ ಗಮನ ಇರಬೇಕು, ನಮ್ಮ ದೃಷ್ಟಿ. ದೇವರು ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೇನು ಬೇಕೋ, ಏನು ಅವಶ್ಯಕತೆ ಬೇಕೋ ಅದನ್ನು ಆ ಹೊತ್ತಿನ ಸಮಯಕ್ಕೆ ಆ ಹೊತ್ತಿಗೆ ಕೊಟ್ಟರೆ ಸಾಕು. ಹೆಚ್ಚಿನ ಒಂದು ವ್ಯಾಮೋಹ, ಆಸೆಗಳು ಈ ಲೋಕದ ಮೇಲೆ ನಮಗೆ ಬೇಡ ಪ್ರಿಯರೇ. ಆದರೆ ನಾವು ಐಶ್ವರ್ಯವಂತನ ಹಾಗೆ ನಾವಿರಬಾರ್ದು. ಅವನಿಗೆ ಹೆಚ್ಚು ಐಶ್ವರ್ಯ ಐಶ್ವರ್ಯವಿರುವುದರಿಂದ ಅವನು ಯೇಸು ಸ್ವಾಮಿನ ಹಿಂಬಾಲಿಸಲಿಕ್ಕೆ ಇಷ್ಟಪಡಲಿಲ್ಲ. ಅವನು ಸುಮ್ಮನೆ ಹೊರಟು ಹೋಗುವುದನ್ನು ನಾವು ನೋಡ್ತೇವೆ. ಅದರಿಂದಲೇ ಯೇಸು ಸ್ವಾಮಿ ಹೇಳುವುದು, ಧನವಂತನು ದೇವರ ರಾಜ್ಯಕ್ಕೆ ಸೇರುವುದು ತುಂಬ ಕಷ್ಟ ಅಂತ. ಸೊ ದೇವರಿಗೆ ಸ್ತೋತ್ರ. ಈ ಒಂದು ಒಳ್ಳೆಯ ಒಂದು ವಾಕ್ಯದೊಂದಿಗೆ ದೇವರು ನಮಗೆ ಮಾತನಾಡೋದಕ್ಕಾಗಿ ದೇವರನ್ನು ಹಿಂಬಾಲಿಸೋಣ. ಈ ಲೋಕದಲ್ಲಿರುವ ಯಾವ ಒಂದು ವಸ್ತುಗಳ ಮೇಲೆ ನಮ್ಮ ಹೆಚ್ಚಿನ ಗಮನ ವ್ಯಾಮೋಹ ಇರಬಾರದು. ಅದಕ್ಕಾಗಿ ಪ್ರಾರ್ಥನೆ ಮಾಡೋಣ. ದೇವರು ಅಸಾಧ್ಯವಾದ ಕಾರ್ಯಗಳನ್ನು ಕೂಡ ಸಾಧ್ಯ ಮಾಡಬಲ್ಲ ಶಕ್ತನಾಗಿದ್ದಾನೆ. ನಾವು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ಅಪ್ಪ, ಈ ಒಂದು ದಿನಕ್ಕಾಗಿ ನಿಮಗೆ ಸ್ತೋತ್ರ. ಈ ಇವತ್ತಿನ ದಿನದಲ್ಲಿ ಸ್ವಾಮಿ ಈ ಒಂದು ವಾಕ್ಯಗಳೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ನಿನ್ನ ರೀತಿ ನಿತ್ಯ ರಾಜ್ಯಕ್ಕಾಗಿ ಸ್ವಾಮಿ ನಾವು ದುಡಿಬೇಕು. ನಿತ್ಯ ರಾಜ್ಯಕ್ಕೆ ಬಾಧ್ಯರಾಗುವುದಕ್ಕೆ ಸ್ವಾಮಿ ನಾವು ಏನು ಮಾಡಬೇಕಂದ್ರೆ ಸ್ವಾಮಿ ಅಪ್ಪ ಕರ್ತನೆ ಐಶ್ವರ್ಯವಂತನಿಗೆ ನೀವು ಕೊಟ್ಟ ಉದಾಹರಣೆ ಅಂತ ಸ್ವಾಮಿ ದೇವರೇ ಅಪ್ಪ ನಾವು ಅದನ್ನು ಅರ್ಥ ಮಾಡಿಕೊಂಡು ಸ್ವಾಮಿ ಕರ್ತನೆ ಅಪ್ಪ ಹೆಚ್ಚಿನ ಒಂದು ಐಶ್ವರ್ಯವನ್ನು ಧನವನ್ನು ನಾವು ಆಶಿಸಬಾರದು ಈ ಲೋಕದಲ್ಲಿ ಸ್ವಾಮಿ. ಯಾಕಂದರೆ ಧನವಂತನು ಅಪ್ಪ ಪರಲೋಕ ರಾಜ್ಯದಲ್ಲಿ ಸೇರುವುದು ತುಂಬ ಕಷ್ಟ ಅಂತ ನಿನ್ನ ವಾಕ್ಯ ಹೇಳಿದಂತೆ ಸ್ವಾಮಿ ತಂದೆಯಾದ ದೇವರೇ ಅಪ್ಪ ನಾವು ಯಾವಾಗಲೂ ನಿನ್ನ ಹಿಂಬಾಲಿಸುತ್ತಾ ಈ ಲೋಕ ಈ ಲೋಕದಲ್ಲಿರುವುದೆಲ್ಲ ಸ್ವಾಮಿ ಅಪ್ಪ ನಶ್ವರ ಅಂತ ನಾವು ತಿಳ್ಕೊಳ್ಳುವ ಹಾಗೆ ನೀವು ಮಾಡ್ರಿ. ಒಬ್ಬೊಬ್ಬರಿಗೂ ಅಪ್ಪ ಎಷ್ಟೊಂದು ಐಶ್ವರ್ಯವಂತರು ಅಪ್ಪ ಧನವಂತರು ಈ ಲೋಕದಲ್ಲಿದ್ದಾರೆ ಸ್ವಾಮಿ. ಅವರಿಗೆ ಒಳ್ಳೆ ಮನಸ್ಸು ಕೊಡ್ರಿ ಅಪ್ಪ. ಹೆಚ್ಚಾಗಿ ಕರ್ತನೆ ಅವರೇ ಅನುಭವಿಸೋದಕ್ಕಿಂತ ಬಡವರ ಮೇಲೆ ದಯೆ ತೋರಿ ಬಡವರಿಗೆ ಸಹಾಯ ಮಾಡುವಂಥ ಮನಸ್ಸು ಕೊಡ್ರಿ ಕರ್ತನೆ ಏಸಪ್ಪ. ತಂದೆ ಪ್ರತಿಯೊಬ್ಬರು ನಿನ್ನ ನಿತ್ಯ ರಾಜ್ಯಕ್ಕೆ ಬಾಧ್ಯರಾಗಬೇಕು ಸ್ವಾಮಿ. ಈ ಲೋಕದಲ್ಲಿ ಅಪ್ಪ ಅವರು ಬಿಡಲ್ಪಡಲ್ಲ ಬಿಡಲ್ಪಡುವವರಾಗಿರಬಾರ್ದು, ಮತ್ತು ಅವರು ಬೆಂಕಿಯ ಬಾಯಿಯೊಳಗೆ ಬೀಳಬಾರ್ದು ಸ್ವಾಮಿ. ನಾವು ನಿಮ್ಮನ್ನು ಅರಿತುಕೊಂಡು ಪರಲೋಕ ರಾಜ್ಯಕ್ಕೆ ಹೋಗುವ ಹಾಗೆ ಅಪ್ಪ ನಮ್ಮ ಸಂಬಂಧಿಕರು, ನಮ್ಮ ಕುಟುಂಬದವರು ಸ್ವಾಮಿ, ತಂದೆ, ಸ್ನೇಹಿತರು ಕರ್ತನೆ ಅಪ್ಪ ಎಲ್ಲರೂ ಕರ್ತನೆ ನಿನ್ನ ರಾ ನಿನ್ನ ರಾಜ್ಯಕ್ಕೆ ಬರಬೇಕು. ಅವರನ್ನು ಕೂಡ ನಾವು ಪರಲೋಕ ರಾಜ್ಯದಲ್ಲಿ ಕಾಣುವರಾಗಿರಬೇಕು ಸ್ವಾಮಿ. ನೀವು ಸಹಾಯ ಮಾಡ್ರಪ್ಪ. ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯ ಮಾಡುವ ದೇವರೇ, ಮನುಷ್ಯರಿಗೆ ಅಸಾಧ್ಯವಾದದನ್ನು ನೀವು ಸಾಧ್ಯ ಮಾಡ್ತೀರಪ್ಪ. ವೈದ್ಯರುಗಳಿಗೆ ಅಸಾಧ್ಯವಾದದನ್ನು ನೀವು ಸಾಧ್ಯ ಮಾಡ್ತೀರಪ್ಪ. ನಿಮ್ಮ ಕೈಲಿ ಎಲ್ಲವೂ ಸಾಧ್ಯ ಸ್ವಾಮಿ. ನಿಮಗೆ ಕೋಟಿ ಕೋಟ್ಯಾಂತರ ಸ್ತೋತ್ರ. ನೋಡುವ ನೋಡುವರನ್ನು ಕೂಡ ಅಪ್ಪ ಈ ವಾಕ್ಯದೊಂದಿಗೆ ನೀವು ಬಲಪಡಿಸಿರಿ, ಆಶೀರ್ವದಿಸಿರಿ ಸ್ವಾಮಿ. ನಿನ್ನ ಜ್ಞಾನದಲ್ಲಿ ನಡೆಸಿರಿ. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.